ಹೌದು ಸರ್.
ಇದರ ವಿಶೇಷತೆ ಏನು?
ಸರ್, ವಿಶೇಷ ಏನಿಲ್ಲ, ಹಿಂದೆ ಅಯ್ಯಮ್ಮ ಇಲ್ಲಿ ಅಣೆಕಟ್ಟಿನಲ್ಲಿ ಸೇರ್ಕೊಂಡು ಈಗ ಅಯ್ಯಮ್ಮ ಒಡನಾಡಿನ ವಸ್ತು ಇದು.
ಹಾ,
ಕಣಿವೆ ಮಾರಮ್ಮ ಒಡನಾಡ ವಸ್ತು. ಈ ಸುತ್ತಮುತ್ತ ಹಿರಿಯೂರು ರಾಣ್ಯ ದೇವರು ಅಂತ ಹೇಳಿ, ಹಿರಿಯೂರು ತಾಲೂಕಿಗೆ ರಾಣ್ಯ ದೇವರು ಇದು. ಯಾಕಂದ್ರೆ ಈ ಹಿರಿಯೂರಿನಲ್ಲಿ ಪವಾಡನ ಚಿತ್ರದುರ್ಗ ಜಿಲ್ಲೆಗೆ ಕಣಿವೆ ಮಾರಮ್ಮ ಅಂದ್ರೆ ಒಳ್ಳೆ ಶ್ರೇಷ್ಠವಾದ ದೇವರು.
ಹೇಳಿ ಹೇಳಿ.
ಇದೇನಂದ್ರೆ ಈ ದೇವರಿಂದ ಮಹಿಮೆ ಏನಂದ್ರೆ, ಯಾರ ಭಕ್ತರನ್ನ ಕಷ್ಟ ಅಂತ ಬಂದವ್ರನ್ನ ಅರಸಂತ ತಾಯಿಯವಳು. ತನ್ನ ಮಡಿಲಿಗೆ ಜಾಮನ್ನ ತುಂಬ್ಕೊಂಡು ಜಾಮನ್ನ ಇಟ್ಕೊಂಡು ಅವಳು ಬೆಳೆಸಿದಂತ ತಾಯಿಯವಳು. ಯಾರೇ ಕಷ್ಟ ಅಂತ ಬಂದು ಆ ತಾಯಿನ ಭಕ್ತಿಯಿಂದ ಬೇಡಿಕೊಂಡ್ರೆ ಅವ್ರಿಗಂತೂ ವರ ಸಿಗುತ್ತೆ ಅಂತ ತಾಯಿ ಇದು. ಇತಿಹಾಸದ ದ್ವಾಪರ ಕಾಲದಲ್ಲಿ ಇದು ನೆಲೆ ಹೊಡೆದಂತ ದೇವತೆ ಇದು. ಹಂಗಾಗಿ ಪ್ರತಿ ವರ್ಷ ಉಗಾದಿ ಆದ ಅಮಾವಾಸ್ಯೆಗೆ ಆದಂತ ಮಂಗಳವಾರ ಬಂದಂತ ದಿನದಲ್ಲಿ ಅಯ್ಯ ಮಲ್ಲಂಗಿತಿ ಮಾಡಿ, ಇವತ್ತು ಜಲ್ದಿ ಉತ್ಸವ ಮಾಡಿ, ನಾಳೆ ಆರತಿ ಎಡೆ ಮಾಡಿ, ಶುಕ್ರವಾರ ಅಮ್ಮ ಬ್ರಹ್ಮೋತ್ಸವ ತೇರಾಗಿ, ಶನಿವಾರ ದಿನ ಸಿಡಿಯಾಗಿ, ಭಾನುವಾರ ದಿನ ಗಾವಾಗಿ, ಗುರುವಾರ ಸೋಮವಾರ ದಿನ ಬರಮೀರಿ ಕೆರೆಯಿಂದಲೇ ದೊಡ್ಡಡೆ ಹಾಕಿ, ದೊಡ್ಡಡೆ ಮುಗಿಸ್ಕೊಂಡು ಮಂಗಳವಾರ ದಿನ ಆ ತಾಯಿ ದೇವಸ್ಥಾನ ಹತ್ತಾಳೆ. ದೇವಸ್ಥಾನ ಹತ್ತಿ ಅಲ್ಲಿದ್ದ ಇಲ್ಲಿವರೆಗೂ 400 ಜನ ಪೂಜಾರಿದ್ದಾರೆ. ಅಂದ್ರೆ 45 ಮನೆಯವರು. ಅವರು ಒಂದೊತ್ತಿನಿಂದ ಸೋಮವಾರ ಸಂಜೆ ಊಟ ಮಾಡಿದ್ದು, ಅಲ್ಲಿದ್ದ ಒಂದೊತ್ತು ಮಾಡ್ಕೊಂಡು ಒಂದರಿಂದ ಅಮ್ಮ ಕಾರ್ಯ 8 ದಿನ ಮಾಡಿ ತೇರು ಮಾಡಿ ದೇವಸ್ಥಾನ ಮುಗಿಸ್ತಾರೆ.
ಗಿರೀಶಣ್ಣ,
ಅಂದ್ರೆ ಇಲ್ಲಿ ಬರೋಂಥ ಜನಗಳಿಗೆ
ಓ ಗಿರೀಶಣ್ಣ, ಗಿರೀಶಣ್ಣ.
ಬಸ್ಸಿನ ವ್ಯವಸ್ಥೆ ಇದೆ, ಕುಡಿಯೋ ನೀರಿದೆ, ಜನಗಳ ಆಸ್ಪತ್ರೆ ಮತ್ತು ಜನಗಳ ಆಸ್ಪತ್ರೆ ಎಲ್ಲಾ ಸೌಕರ್ಯಗಳು ಇಲ್ಲಿದೆ. ಹಂಗಾಗಿ ಅಮ್ಮಯ್ಯನ ಯಾರು ಕಷ್ಟ ಅಂತ ಬಂದು ಬೇಡಿಕೆಂದ್ರೆ ಅವ್ರಿಗೆ ನೆರವೇರುತ್ತೆ ಅಂತ ನಾವ್ ಹೇಳ್ತೀವಿ. ಅವ್ರ ಕಷ್ಟ ಪರಿಹಾರ ಮಾಡ್ತಾರೆ ಆ ದೇವಿ ಅಂತ ಹೇಳಿ ನನ್ನ ಹೇಳ.
ಈಗ ಉದಾಹರಣೆಗೆ ಈಗ ಮೂರು ದೇವರುಗಳು ಬಂದಿದಾವೆ.
ಹಾ
ಆ ದೇವರು ಈಗ ಅದ್ರಲ್ಲಿ ಕಣಿವೆ ಮಾರಮ್ಮ ಯಾವುದು, ಸಣ್ಣಮ್ಮ ಯಾವುದು, ದೊಡ್ಡಮ್ಮ ಯಾವುದು?
ಸರ್, ಎಲ್ಲ ಕಡಿಮೆ ಮರಮ್ಮನೆ ದೇವರು, ಮೂರು ಮೂರು ದೇವರು.
ಹಾ ಹಾ ಹಾ
ನಾವು ಸಣ್ಣ ದೇವರು ಒಂದು ಸಣ್ಣ ಮನೆ ಮಾಡ್ಕೊಂಡಿದ್ವಿ ಕೇಳಿದವ್ರು. ಯಾಕಂದ್ರೆ ನಾವು ದೊಡ್ಡ ಮನೆ ಹೊತ್ಕೊಂಡು ಅಡುಗೆ ಮೇಲೆ ಹೇಳಿಕೆ ಆಗಲ್ಲ, ಹೇಳಿಕೆ ಆಗಕ್ಕೂ ಹೊತ್ಕೊಳಕ್ಕೂ ಆಗಲ್ಲ. ಹಂಗಾಗಿ ಸಣ್ಣ ಮುಂದೆ ಎಲ್ಲ ಕುಣಿತ ಮುಂದೆ ದಾಟೋದ್ರಿಂದ ಎಲ್ಲ. ಆಮೇಲೆ ಇನ್ನೊಂದು ದೇವರು ಗಣಿಯಮ್ಮ ತಾಳ ದುರ್ಗಿ ಅಂತ ಇದೆ, ಅದು ಬಲಿ ಬಾನ ಎಲ್ಲ ಅದಕ್ಕಾಗುತ್ತೆ, ದಾಟೋದ್ರೆ ಎಲ್ಲ ಅದ್ರಲ್ಲಿ ತೆಗಿತಾರೆ. ದೊಡ್ಡಮ್ಮ ಯಜಮಾನಿ ಆಗಿರ್ತಾಳೆ, ಅದು ತೇರಿಗೆತ್ತದೆ ದೊಡ್ಡಮ್ಮ.
ಹಾ ಹಾ ಹಾ.
ಅದ್ರ ಮಕ್ಳಿಬ್ರು
ನೋಡಿದ್ರ ವೀಕ್ಷಕರೇ, ಈಗ ತಾನೇ ರಮೇಶ್ ಅವ್ರು ಹೇಳಿದ್ರು. ಈಗ ಈ ತಾಯಿ ಕಣಿವೆ ಮಾರಕನ ಉತ್ಸವದ ವಿಚಾರದಲ್ಲಿ ಇವತ್ತು ಇಲ್ಲೇನು ಈ ದೇವರುಗಳು ನೋಡ್ತಾ ಇದ್ರೆ ಬಹಳ ವಿಜೃಂಭಣೆಯಿಂದ ಇಲ್ಲಿ ನಡೀತಾ ಇದೆ. ಇಲ್ಲಿ ನೋಡ್ತಾ ಇದ್ರ ಈ ಜಾತ್ರೆನಲ್ಲಿ ಸಾವಿರಾರು ಜನ ಭಕ್ತಾದಿಗಳಲ್ಲಿ ಸೇರ್ತಾರೆ. ಇಲ್ಲಿ ಬಹಳ ವಿಶೇಷ, ಇಡೀ ತಾಲೂಕಿಗೆ ಬಹಳ ಹೆಸರುವಾಸಿಯಾದಂತ ಒಂದು ಜಾತ್ರೆ ಇದೆ. ಯಾಕಂದ್ರೆ ಒಂದು ವಾರ ನಡೆಯುತ್ತೆ. ಏನು ಇಲ್ಲಿ ಮಂಗಳವಾರ ಕಮೆನ್ಸ್ ಆದ್ರೆ ಅಪ್ ಟು ಮತ್ತೆ ಸೋಮವಾರದವರೆಗೂ ವಿಶೇಷ, ಮಂಗಳವಾರದವರೆಗೂ ವಿಶೇಷವಾಗಿ ಇಲ್ಲಿ ಬಹಳ ಜಾತ್ರೆಗಳು ವಿಜೃಂಭಣೆಯಿಂದ ನಡೀತಾ ಇರುತ್ತೆ.
ಮಂಗಳವಾರದವರು
ಬರೀ ನಮ್ಮ ಜಿಲ್ಲೆಯಿಂದ ಜನ ಅಲ್ಲ, ಬೇರೆ ಬೇರೆ ರಾಜ್ಯದಿಂದಲೂ ತಮಿಳ್ನಾಡಿಂದಲೂ ಸಹ ಇಲ್ಲಿ ಬರ್ತಾರೆ.
ಹೊರದೇಶ
ಅದರಲ್ಲೂ ವಿಶೇಷವಾಗಿ ಏನು ಶುಕ್ರವಾರ ಶುಕ್ರವಾರ ದಿನ ಏನು ಆರತಿ ಅಂತಂದೇಳಿ ಮಾಡ್ತಾರೆ ತಮಿಳ್ನಾಡಿನ ಜನ. ಇಡೀ ತಮಿಳ್ನಾಡಿನಲ್ಲಿರ್ತಕ್ಕಂಥ ಏನು ತಮಿಳಿಗರು ಅವರು ಬಹಳಷ್ಟು ಬಹಳ ಇದನ್ನ ನಡ್ಕೊಂತಾರೆ.
ತಮಿಳಿಯನ್ಸ್
ಯಾಕಂದ್ರೆ ಅವರು ಈ ಊರಿಗೆ ಅಂದ್ರೆ ನಮ್ಮ ಕರ್ನಾಟಕಕ್ಕೆ ಅಥವಾ ನಮ್ಮ ಹಿರಿಯೂರು ತಾಲೂಕಿಗೆ ಬಂದಂಥದ್ದು ಈ ಕೆರೆ ಕಟ್ಟ ಒಂದು ಸಂದರ್ಭದಲ್ಲಿ ಕೂಲಿ ಕೆಲ್ಸಕ್ಕೆ ಅಂತ ಹೇಳಿ ಬಂದು ಇಲ್ಲಿ ನೆಲೆಗೊಂಡ್ರು. ಹಾಗಾಗಿ ಈ ತಾಯಿನ ನಂಬಿಬಿಟ್ಟು ಅಲ್ಲಿಂದ ಇಲ್ಲಿವರೆಗೂ ಅವರು ನಿರಂತರವಾಗಿ ಈ ತಾಯಿ ಸೇವೆಯನ್ನು ಮಾಡ್ತಾರೆ. ಅವತ್ತು ಬಹಳ ವಿಶೇಷವಾಗಿರುತ್ತೆ. ಅಗ್ನಿಕುಂಡ ಅಂತಂದು ಏನಿರುತ್ತೆ ಅದನ್ನ ಅಂಗೈನಲ್ಲಿ ಹಿಡ್ಕೊಂಡು ಆ ತಾಯಿಯ ಒಂದು ಸೇವೆ ಮಾಡ್ತಾರೆ. ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರೆತನ್ನಿ, ಈ ತಾಯಿ ಆಶೀರ್ವಾದ ನಿಮ್ಮೆಲ್ರಿಗೂ ಸಿಗಲಿ. ಈಗ ತಾನೇ ನಮ್ಮ ರಮೇಶ್ ಅವರು ಹೇಳಿದ್ದಾರೆ, ಅವರು ಈ ಸಮಾಜದ ಮುಖಂಡರು. ಅದೆಲ್ಲದರ ಜೊತೆ ಜೊತೆಯಲ್ಲಿ ರಮೇಶ್ ಅವರು ನಮ್ಮ SHANKARNAG ಸಂಘದ ಉಪಾಧ್ಯಕ್ಷರು ಕೂಡ. ಅದೆಲ್ಲದರ ಜೊತೆ ಜೊತೆಯಲ್ಲಿ ವಾಲ್ಮೀಕಿ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ರಮೇಶ್ ಅವರೇ, ನಿಮಗೂ ಸಹ ದೇವರು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ, ಸೇವೆ ಮಾಡ್ತಾ ಇದ್ರ.
ಆ ಕಣಿವೆ ಮಾರಮ್ಮ ಪ್ರತಿ ಒಂದು ಜನಕ್ಕೂ ಆಶೀರ್ವಾದದಿಂದ ಅವ್ರನ್ನ ಅರಸಿ ಅವ್ರನ್ನ ಐಶ್ವರ್ಯ ಆರೋಗ್ಯ ಎಲ್ಲ ಸಕಲ ಸಂಪತ್ತು ಕೊಡ್ಲಿ ಅಂತ ಹೇಳಿ ನಾವು ದೇವ್ರ ಪರವಾಗಿ ಬೇಡ್ಕೊಂತೀವಿ.
ಹೇಳಿದ್ರಲ್ಲ ವೀಕ್ಷಕರೇ, ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ರಮೇಶ್ ಅವರು ಈ ದೇವಸ್ಥಾನದ ಒಡನಾಡಿಗಳವರು. ಬಹಳಷ್ಟು ಜನ ಅಣ್ಣ ತಮ್ಮಂದಿರು, ಎಷ್ಟು ಒಂದು 400 ಜನ ಅಣ್ಣ ತಮ್ಮಂದಿರು ಇದ್ದಾರೆ.
400 ಜನ ಇದೆ, 400 ಜನ ಇದೆ, 400 ಜನ.
ಕೇಳಿದ್ರಲ್ಲ ವೀಕ್ಷಕರೇ, ಈ ತಾಯಿಯ ಒಂದು ಪೂಜೆ ಮಾಡ್ಲಿಕ್ಕೋಸ್ಕರನೇ ಅಣ್ಣ ತಮ್ಮಂದಿರು 400 ಜನಗಳು ಇದ್ದಾರೆ. ಈ ಜಾತ್ರೆ ಕಮೆನ್ಸ್ ಆಯ್ತು ಅಂತಂದ್ರೆ ಅವರು ಒಂದತ್ತಿನಿಂದ ಜಾತ್ರೆ ಮುಗಿಯೋವರೆಗೂ ಬರಿಗಾಲಲ್ಲಿ ಚಪ್ಪಲಿ ಹಾಕೋದಿಲ್ಲ ಅವರು, ಬರಿಗಾಲಲ್ಲಿ ಈ ತಾಯಿಯ ಒಂದು ಸೇವೆ ಮಾಡ್ತಾರೆ.
ಮುಗಿಯವರು ಬರೇ ಕಾಲಲ್ಲಿ
ಈ ತಾಯಿ ಆಶೀರ್ವಾದ ನಿಮ್ಮೆಲ್ರಿಗೂ ಸಹ ಸಿಗ್ಲಿ ಅಂತ ನಾನು ಈ ಸಂದರ್ಭ ಕೇಳ್ತಾ ಇದ್ದೀನಿ. ಇಲ್ಲಿ ಒಂದು ಮಂಟಪದ ಹತ್ರ ತಾಯಿನ ಒಂದು ಇದು ಮಾಡಿದ್ದಾರೆ, ನೋಡ್ಕೊಂಬರೋಣ ಬನ್ನಿ. ಬಾ ರಮೇಶ್.
ಸ್ವಲ್ಪ ಪೂಜಾರಪ್ಪ ಸ್ವಲ್ಪ ಸೈಡ್ ಬಿಡ್ರಿ, ದೇವ್ರು ದೇವ್ರು ಬಿಡ್ರಿ ಬಿಡ್ರಿ, ಸ್ವಲ್ಪ ಸೈಡ್ ಬಿಡ್ರಿ. ಅದು ಲೈವ್ ಪೂಜಾರಪ್ಪ ಸ್ವಲ್ಪ, ಪೂಜಾರಪ್ಪ, ಮಹೇಶಪ್ಪ ಮಹೇಶಪ್ಪ ಮಹೇಶಪ್ಪ, ಸ್ವಲ್ಪ ದೇವ್ರ ಕಣಂಗ್ ಮಾಡಿ, ದೇವ್ರ ಕಣಂಗ್ ಮಾಡ್ರಿ. ಟಿವಿ ಹೋಗುತ್ತೆ, ಸ್ವಲ್ಪ ದೇವ್ರ ಕಣಂಗ್ ಮಾಡ್ರಿ. ಬಿಡ್ರಿ, ಸೈಡ್ ಬಿಡ್ರಿ ಬಿಡ್ರಿ ಬಿಡ್ರಿ, ಜಾತ್ರೆ ಬೇಕಾ ಟಿವಿ ಹೋದ್ ಬಿಡ್ರಿ.
ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ರ ಸಾವಿರಾರು ಜನ ಇವತ್ತೇ ಸೇರ್ಬಿಟ್ಟಿದ್ದಾರೆ.
ಲಕ್ಷಾಂತರ ಜನ ಸೇರುತ್ತೆ ತೇರಿನ ದಿನ.
ಛತ್ರಿ ಒಂಚೂರು ಮೇಲ್ಕೆ ಎತ್ತಂತ ಹೇಳಲ್ಲ, ಹಿಂದ್ಗಡೆಗೆ ಹೋಗಿ, ಹಿಂದ್ಗಡೆಗೆ ಹೋಗಿ ಛತ್ರಿ ಎತ್ತು.
ಬಾ ಇಲ್ಲಿ, ಹಂಗೆ ಹಂಗೆ ಸ್ವಾಮಿಗಳು ಹಂಗೆ ತೋರ್ಸು, ಹಂಗೆ ಬಾ.
ಬರ್ರಿ ಸರ್, ಬಿಡಿ, ಸೈಡ್ ಬಿಡು. ಏಯ್, ಸೈಡ್ ಬಿಡು, ಬಿಡಿಲಿ ಬಿಡಿಲಿ ಬಿಡಿ, ಸೈಡ್ ಬಿಡ್ರಿ. ಏ, ಸೈಡ್ ಬಿಡು ಒಂಚೂರು. ಕಾರ್ತಿ, ಸ್ವಲ್ಪ ಕಾರ್ತಿ, ಸ್ವಲ್ಪ ಸೈಡ್. ಏಯ್.
ಅಯ್ಯೋ, ಯಾಕಣ್ಣ ಇಸ್ಕೊಂಡ್ ಯಾಕೆ?
ಹಂಗೆ ಸರ್, ಹಂಗೆ ಜನ, ಹಂಗೆ ಅಷ್ಟು ಜನ ಹಂಗೆ. ಸರ್, ಹಂಗೆ ಹೋಗ್ತೀರಾ ಮುಂದೆ?